ಮಾಡಿ ಮೊಟ್ಟ ಮೊದಲನೇದಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರನ್ನ 80ರಲ್ಲಿ ಅವರನ್ನ ಈ ದೇಶದ ಭಾರತೀಯ ಜನತಾ ಪಕ್ಷದ ಪ್ರಧಾನಿಯನ್ನಾಗಿ, ಏನು ಈ ಪಕ್ಷದ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡ್ತಾರೆ. ಅಲ್ಲಿಂದ ಈ ಸಂಘಟನೆ ಏನು ನಮ್ಮ ಲಾಲ್ ಕೃಷ್ಣ ಅಡ್ವಾಣಿಜಿ ಮತ್ತು ಅಟಲ್ ಬಿಹಾರಿ ವಾಜಪೇಯಿಗಳ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಮುರಳಿ ಮನೋಹರ್ ಜೋಶಿ ಇರ್ಬೋದು, ಇನ್ನು ಅನೇಕ ಜಾತ್ಯತೀತ ಪಕ್ಷವನ್ನು ಅಂತ ಮಾಡಬೇಕು ಅಂತೇಳಿ ಎಲ್ಲ ಒಗ್ಗೂಡಿ ಒಂದು ಪಕ್ಷವನ್ನು, ಜನತಾ ದಳ ಅಂತ ಒಂದು ಪಕ್ಷವನ್ನು ಕಟ್ತಾರೆ. ಆಗ ಭಾರತೀಯ ಜನತಾ ಪಕ್ಷ ಹೆಸರು ಇರೋದಿಲ್ಲ, ಭಾರತೀಯ ಜನಸಂಘ ಅಂತ ಇರುತ್ತೆ. ಆ ಜನಸಂಘವನ್ನು ಅಲ್ಲಿ ಅಡಾಪ್ಟ್ ಮಾಡಿ ನೀವು ಕೂಡ ಒಟ್ಟೆ ಕೆಲಸ ಮಾಡಿ ಅಂತೇಳಿ ಹೇಳಿ ಬಿಡ್ತಾರೆ. ಬಿಟ್ಟಾಗ ಜೊತೆಯಲ್ಲಿ ಇದು ಮಾಡಿದಾಗ ಅವು ಪಾರ್ಲಿಮೆಂಟಲ್ಲೆಲ್ಲ ಚುನಾವಣೆ ನೀವು ನೋಡಿರ್ಬೋದು. ಸ್ಥಳದಲ್ಲಿ ಯಾರ್ಯಾರು ಇದ್ರು, ಚಂದ್ರಶೇಖರ್ ಅಂತ ಇನ್ನು ಅನೇಕ ನಾಯಕರುಗಳು ಮತ್ತು ಇವರು ಮೊರಾರ್ಜಿ ದೇಸಾಯಿ ಆಗಿರ್ಬೋದು, ಎಲ್ಲ ಜನತಾ ಇಡೀ ದೇಶ, ಉತ್ತರ ಪ್ರದೇಶ ಅಲ್ಲೋಲ ಕಲ್ಲೋಲ ಆಗುತ್ತೆ. ಏನು ನಮ್ಮ ದೀನ್ ದಯಾಳರು ಹೋಗ್ಬಿಟ್ರು, ಅವ್ರನ್ನ ನಿಗೂಢವಾಗಿ ಸಾಯಿಸಿ ಮೂಟೆ ಕಟ್ಟಿ ಒಂದು ರೈಲ್ವೆ ಸ್ಟೇಷನ್ನಲ್ಲಿ ಹಾಕಿದ್ದಾರೆ ಅಂತಂದರೆ ಅವತ್ತಿನ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂದರೆ ಯೋಚನೆ ಮಾಡಿ. ಅಲ್ಲಿ ಕಾಶ್ಮೀರದಲ್ಲಿ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರನ್ನ ಜೈಲಿಗೆ ಹಾಕಿ ಸಾಯಿಸಿದ್ರು. ಇವತ್ತು ನಿಗೂಢವಾಗೇ ಇದೆ. ಉತ್ತರ ಪ್ರದೇಶದಲ್ಲಿ ನಮ್ಮ ಪಂಡಿತ್ ದೀನ್ ದಯಾಳರನ್ನ ರೈಲ್ವೆ ಸ್ಟೇಷನಲ್ಲಿ ಕಟ್ಟಿ ಮೂಟೆ ಹಾಕಿದ್ರು. ಅದು ನಿಗೂಢವಾಗೇ ಇದೆ, ಯಾರು ಅಂತ ಗೊತ್ತಿಲ್ಲ. ಈ ರೀತಿ ಸಂಘಟನೆಗಳನ್ನು ವಿರೋಧ ಪಕ್ಷವಾಗಿ ಮಾಡ್ಕೊಂಡು ಬಂದಂಥ ನಮ್ಮ ಆಗಿನ ಮುಖಂಡಗಳನ್ನು ಈ ರೀತಿ ಬಲಪೋಷಣೆಗಳು ಮಾಡಿ ಅವ್ರನ್ನ ಸಾಯಿಸಿ ಕೊಲೆಗಳು ಮಾಡಿ ಈ ಸ್ವತಂತ್ರ ಹೋರಾಟಕ್ಕೋಸ್ಕರ ದುಡಿದಂಥ ನಮ್ಮ ಹೆಡ್ಗೇವಾರ್ ಇರ್ಬೋದು, ಶ್ಯಾಮ್ ಪ್ರಕಾಶ್ ಮುಖರ್ಜಿ ಇರ್ಬೋದು, ಅನೇಕ ನಾಯಕರು ಬಲಿದಾನವನ್ನು.